So let's continue. So ಇಲ್ಲಿ ನಾವು ಸೀಮ್ಸ್ ಅನ್ನೋ ಪದನ ಯೂಸ್ ಮಾಡ್ತಾ ಇದ್ದೀವಿ. Seems like, obviously seems like ಮತ್ತೆ seems to be, okay, seemed ಇದ್ರದ್ದು ಪಾಸ್ಟ್ ಟೆನ್ಸು ಇದೆ. ಒಪಿನಿಯನ್ಸ್ ಅಂಡ್ ಫೀಲಿಂಗ್ಸ್ ಅದರಲ್ಲಿ it seems like you don't really enjoy this job. So ಈ ಜಾಬ್ನ ನೀನು ನಿಜವಾಗ್ಲೂ ಎಂಜಾಯ್ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. It seems like he's in love with her. ಅವನು, it seems he's in love with her, in love, okay, ಅಂದ್ರೆ ಅವನಿಗೆ ಅವಳ ಮೇಲೆ ಪ್ರೀತಿ ಇದೆ. ಅಥವಾ ಇದನ್ನ ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಫಾಲಿಂಗ್ ಇನ್ ಲವ್ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ. ಅದಕ್ಕೆ ಕನ್ನಡದಲ್ಲಿ ಸರಿಯಾದ ಒಂದು ವರ್ಡ್ ಇಲ್ಲ. ಫಾಲಿಂಗ್ ಇನ್ ಲವ್, ಪ್ರೀತಿಯಲ್ಲಿ ಬೀಳುವುದು ಅಂತಾಗುತ್ತೆ. It seems like he is in love with her ಅಂದ್ರೆ ಆತ ಅವಳನ್ನು ಪ್ರೀತಿಸ್ತಿದ್ದಾನೆ ಅಂತ, ಆತ ಅವನು ಅವಳನ್ನ ಲವ್ ಮಾಡ್ತಿದ್ದಾನೆ ಅನ್ಸುತ್ತೆ. Okay, it seems like they are hiding something from us. ಅವರೇನೋ ನಮ್ಮಿಂದ ಮುಚ್ಚಿಡ್ತಿದ್ದಾರೆ ಅನ್ಸುತ್ತೆ. It seems like. So ಇಲ್ಲಿ ಇಟ್ ಅಂತಿದೆ, ಬಟ್ it ಅನ್ನೋದು ನಾವು ಕನ್ನಡದಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡ ಅದು ಅನ್ಸುತ್ತೆ ಅಲ್ಲ, ಅನ್ಸುತ್ತೆ, ಏನೋ ಅನ್ಸುತ್ತೆ, ರೈಟ್?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
It seems like you are not interested anymore. ಬಹುಶಃ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅನ್ಸುತ್ತೆ. ಎನಿ ಮೋರ್, ಎನಿ ಮೋರ್ ಅಂದ್ರೆ ಇನ್ನು ಮೇಲೆ. ಇಲ್ಲಿವರೆಗೇನೋ ನಿಮಗೆ ಇಂಟ್ರೆಸ್ಟ್ ಇತ್ತು, ಇನ್ಮೇಲೆ ಯಾಕೋ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ಬೇಕಾದ್ರೆ it seems like, or you can say seems like. ಬರೀ ನೀವು ಲೈಕ್ಸ್ ಅಂತನೂ ಬೇಡ, ಇಟ್ ಅಂತನೂ ಯೂಸ್ ಮಾಡೋದು ಬೇಡ. Seems you are not interested anymore, ಅದನ್ನು ಯೂಸ್ ಮಾಡೋದು. ಲೈಕ್ ಬಿಟ್ಟು ಇಟ್ ಬಿಟ್ಟು ಹೇಳ್ಬೋದು. Or it seems you are not interested anymore. It seems, ಏನು ಸೀಮ್ಸ್, ಹೆಂಗ್ ಅನ್ಸುತ್ತೆ, ಸಿಚುವೇಶನ್ ನೋಡಿದ್ರೆ ಹಂಗ ಅನ್ಸುತ್ತೆ ಅಂತ ಅರ್ಥ, ಅಥವಾ ನಿನ್ ಬಿಹೇವಿಯರ್ ನೋಡಿದ್ರೆ ಹಂಗ ಅನ್ಸುತ್ತೆ. Okay, Now, based on what you see or hear, it seems like the shop is closed today. Same. Okay. ಆಮೇಲೆ ನೋಡಿ, you can go through the and past tense. Past tense ಅಲ್ಲಿ ನೋಡಿ, ನಿನಗೆ ಹೆಂಗ್ ಗೊತ್ತಾಯ್ತದು? ಸೊ ನನಗೆ ಅನಿಸ್ತು, ಅನ್ಸುತ್ತೆ ಪ್ರೆಸೆಂಟ್, ಅನಿಸ್ತು. It seemed like he was upset yesterday. It seemed like he was upset yesterday. ಅವನು ನಿನ್ನೆ ಅಪ್ಸೆಟ್ ಆಗಿರೋ ತರ ಅನಿಸ್ತು, ಅನಿಸ್ತು. It seems like ಅನ್ಸುತ್ತೆ. It seemed like ಅನಿಸ್ತು. It seemed like she didn't care at all. It seemed like she didn't care at all. ಅವಳು ಏನು ಕೇರ್ ಮಾಡಲಿಲ್ಲ ಅಂತ ಅನಿಸ್ತು. It seemed like you had a great time at the party. ನೀನ್ ಪಾರ್ಟಿಲಿ ತುಂಬಾ ಎಂಜಾಯ್ ಮಾಡಿದೆ ಅಂತ ಅನಿಸ್ತು, ಅಲ್ಲ ಸಾರಿ ಅನಿಸ್ತು. It seemed like they were arguing. ಅವರು ಆರ್ಗ್ಯೂ ಮಾಡ್ತಾ ಇದ್ದಾರೆ ಅಂತ ಅನಿಸ್ತು. ಓಕೆ, ಸೊ ಅನಿಸ್ತು, ಅನ್ಸುತ್ತೆ, ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಟೆನ್ಸ್ ಅಷ್ಟೇ. Examples are same. Talking about the, ನೋಡಿ, talking about the future, you can't say it will seem like ಅಂತ ಬರಲ್ಲ. It seems like we will need more time to finish this. It seems like we will need. So future ಬಗ್ಗೆ ಹೇಳ್ಬೇಕಾದ್ರೆ you can't use will between it will seem ಅಂತ ಹೇಳಕ್ಕಾಗಲ್ಲ. It seems like we will need more time or more time for to finish this. We will need. ಅಲ್ಲಿ ನಾವು ವಿಲ್ ಅನ್ನ ಡೈರೆಕ್ಟ್ ಆಗಿ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ತೀವಿ. ಈ ಒಂದು ಇಲ್ಲಿ ನಾವು ಪಾಸ್ಟ್ ಅಲ್ಲಿ ಸೀಮ್ಡ್ ಲೈಕ್ ಅಂತ ಹೇಳ್ಬೋದು. It seemed like he was. So he was is past tense. ಅದರಲ್ಲಿ it seems like he was, seems ಅಂತ ಬರಲ್ಲ. It seems like he was upset ಅಂತ ಬರಲ್ಲ. It seemed like ಅಂತಾನೆ ಬರುತ್ತೆ. ಓಕೆ, ಸೊ ಬಟ್ ಫ್ಯೂಚರ್ ಅಲ್ಲಿ ನಾವು it will seem like ಅಂತ ಬರಲ್ಲ. It will seem like ಅಂತ ಬರಲ್ಲ. It seems like ಅನ್ಸುತ್ತೆ. ಫ್ಯೂಚರ್ ಅಲ್ಲೂ ನಾವು ಅನ್ಸುತ್ತೆ ಅಂತಾನೆ ಹೇಳ್ತೀವಿ ತಾನೆ, ಅನ್ಸುತ್ತೆ ಅದೇ. Okay, it seems like they won't come today. Seems like they won't come today. ಅವ್ರು ಇವತ್ತು ಬರಲ್ಲ ಅಂತ ಅನ್ಸುತ್ತೆ. ಓಕೆ, ಸೊ ಇವೆಲ್ಲ ಸಿಂಪಲ್ ಸೆಂಟೆನ್ಸ್ಗಳೇ. It seems ಅಂತ ಹಾಕಿದ್ರೆ ತುಂಬಾ ಸಿಂಪಲ್ ಸೆಂಟೆನ್ಸ್. ಓಕೆ, ಸೊ ಇದನ್ನ ಮಿಸ್ಯೂಸ್ ಮಾಡ್ತಾರೆ. ಅಂದ್ರೆ ಅದನ್ನ ಮಿಸ್ ಲೈಕ್ ಪ್ಲೇಸ್ ಮಾಡೋದು, ಅಂದ್ರೆ ಅದು ಮಿಸ್ ರಾಂಗ್ ಆಗಿ ಅದನ್ನು ಯೂಸ್ ಮಾಡೋದು. It seems like ages. Okay, friendly conversational use. It seems like ages since we last met. It seems like you've lost some weight. Okay, ನೋಡಿ ಇಲ್ಲಿ it seems like ages. It seems like ages. ಇಲ್ಲಿ ಯಾವುದೇ ಸಬ್ಜೆಕ್ಟ್ ಇಲ್ಲ ನೋಡಿ. ಸಬ್ಜೆಕ್ಟ್ ನಮಗೆ ವಿ ಇಲ್ಲಿ ಬರುತ್ತೆ. It seems like ages since we last met. ಇದರ ಅರ್ಥ ಯಾರಾದ್ರೂ ಹೇಳ್ತೀರಾ?
Okay, since we last met, it seems like ages since we last met. ಅಂದ್ರೆ ನೀವು ಬಹಳ ದಿನಗಳ ನಂತರ, ಬಹಳ ವರ್ಷಗಳ ನಂತರ, ದಿನಗಳಾದ್ರೂ ಸಾಕು, ಬಹಳ ದಿನಗಳ ನಂತರ ನೀವು ಒಬ್ಬರನ್ನ ಭೇಟಿಯಾದಾಗ ನೀವು ಇದನ್ನ ಹೇಳ್ಬೋದು. Oh, it seems like ages since we last met. ಅಂದ್ರೆ ಸಿನ್ಸ್ ಅಂದಿನಿಂದ, ಎಂದಿನಿಂದ, we last met ನಾವು ಕೊನೆಯ ಬಾರಿ ಭೇಟಿಯಾದಾಗನಿಂದ ಇಲ್ಲಿವರೆಗೆ. It seems like ages. Ages ಅಂದ್ರೆ ಬಹಳ ಸಮಯ, ವರ್ಷಗಳೇ ಕಳೆದು ಹೋದವು, ವರ್ಷಗಳೇ ಕಳೆದವು ಅಥವಾ ದಶಕಗಳು ಅಂತಲೂ ಹೇಳ್ಬೋದು.
ವರ್ಷಗಳೇ ಕಳೆದು.
ಅಥವಾ ನೀವು ಸೆಂಚುರೀಸ್, 100 ವರ್ಷಗಳೇ ಕಳೆದ್ವೇನೋ ಅಂದ್ರೆ ಆ ಒಂದು ಮೀನಿಂಗ್ ಅಲ್ಲಿ ಹೇಳ್ಬೋದು. It seems like ages, or you can say like it's been ages since we last met. It's been ages since we last met. It seems like ages since we last met. Okay. Now it seems like you've lost some weight. It seems like, oh, okay, ನೀವು ಯಾರನ್ನೋ ನೋಡಿದ್ರೆ ಬಹಳ ದಿನಗಳ ನಂತರ ನೋಡಿರ್ತೀರಾ, ಅವರು ವೆಯ್ಟ್ ಎಲ್ಲ ಇಳಿಸ್ಕೊಂಡು ನೋಡ್ಲಿಕ್ಕೆ ಫಿಟ್ ಆಗಿರ್ತಾರೆ. ಅವಾಗ ನೀವು ದಿಢೀರ್ ಅಂತ ಹೇಳಿ seems like you lost some weight, ನೀವು ಸ್ವಲ್ಪ ವೆಯ್ಟ್ ಲೂಸ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. Seems like you been practicing. Seems like you been practicing. ಈಗ ನೀವು ನಾನು ಒಂದು ಸ್ಟೋರಿ ಹೇಳಿದ್ನಲ್ಲ, ಸ್ಟೋರಿ ಟೆಲ್ಲಿಂಗ್ ನೀವು ಕರೆಕ್ಟಾಗಿ ಯಾರಾದರೂ ಪರ್ಫೆಕ್ಟ್ ಆಗಿ ಫುಲ್ ಸ್ಟೋರಿ ಟೆಲ್ಲಿಂಗ್ ಹೇಳಿದ್ರೆ, ನಾನು ಹೇಳ್ತೀನಿ ಅಂತ ಯಾರಾದರೂ ಹೇಳಿದ್ರೆ ನಾನು ಈ ಸೆಂಟೆನ್ಸ್ ಹೇಳ್ಬೋದು. It seems like very good. It seems like you been practicing. ಇದರ ಅರ್ಥ ಏನು? ನೀವು ಪ್ರಾಕ್ಟೀಸ್ ಮಾಡುತ್ತಾ ಇದ್ದೀರಾ ಅನ್ಸುತ್ತೆ, ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಹಿಂಗೆ ನಾನು ಹೇಳ್ಬೋದು. Seems like you have been, you know, you been practicing, you been practicing. Seems like you really care about this. Seems like you really, really care about this. ನೋಡಿ, ಇದೆಲ್ಲದೂ ಅಷ್ಟೇ ನಿಮಗೆ ಇದ್ರ ಜೊತೆಗೆ ಬರುವಂಥದ್ದು ವೊಕ್ಯಾಬ್ಯುಲರೀಸ್. ಇದು ನಿಮಗೆ ನೆನಪಲ್ಲಿರಬೇಕು. ನೀವು ಇದನ್ನು ಸೆಂಟೆನ್ಸ್ಗಳನ್ನ ಅಟ್ಲೀಸ್ಟ್ ಒಂದು ಸುಮಾರು ಸಲ ಏನಾದರೂ, like at least 5 times a day, sorry, 5 times, at least 5 times. ಒಂದು ಸೆಂಟೆನ್ಸ್ 5 ಸಲ ಹೇಳಿದಾಗ ಅದರಲ್ಲಿ ಸ್ವಲ್ಪ ಏನಾದರೂ ನೆನಪಿರುತ್ತೆ. ಇದೆಲ್ಲ ಫ್ರೇಸಸ್ ಇದು. ಸೊ ಇದರಲ್ಲಿ ಗ್ರಾಮರ್ ಅಂತ ನಿಮಗೆ ತುಂಬಾ ಹೇಳುವಂಥದ್ದು ಏನೂ ಇಲ್ಲ. Seems like is a phrase. It seems like is a phrase. Things are finally getting better. ಇಲ್ಲಿ ನೋಡಿ, this is very good, very good expression. Seems like things are finally getting better. ಇದನ್ನ ನೀವು ಎಲ್ಲಿ ಹೇಳ್ಬೋದು, ಏನ್ ಹೇಳ್ಬೋದು ಮೀನಿಂಗ್ ಇದು? What is the meaning of this? It seems like things are finally getting better.
ಅನಿಸ್ತಾ ಇದೆ ಅಥವಾ ಅನ್ಸುತ್ತೆ. ಏನಂತ? ಕೊನೆಗೂ ಥಿಂಗ್ಸ್ ವಿಷಯಗಳು, ಗೆಟಿಂಗ್ ಬೆಟರ್ ವಿಷಯಗಳು ಏನಾಗ್ತಾ ಇದ್ದಾವೆ? ಚೆನ್ನಾಗಿ ಆಗ್ತಾ ಇದ್ದಾವೆ. ಏನಾದರೂ ಆಗ್ಬೋದು, ಲೈಕ್ ಯಾರೋ ಇಬ್ರ ಮಧ್ಯೆ ವೈಷಮ್ಯ ಇರ್ಬೋದು ಅಥವಾ ಇಬ್ಬರ ಮಧ್ಯೆ ಮನಸ್ತಾಪ ಇರ್ಬೋದು. ಅವರು ಒಳ್ಳೆ ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್, ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅವರ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಇದ್ದರೆ, ಹೊಂದಾಣಿಕೆಯಿಂದ ಇದ್ದಾಗ ನೀವು ಈ ಮಾತು ಹೇಳ್ಬೋದು, ಓ ಪರವಾಗಿಲ್ಲ, ವಿಷಯ ಎಲ್ಲ ಚೆನ್ನಾಗಿ ಸಾರ್ಟ್ ಔಟ್ ಆಗ್ತಾ ಇದೆ, ಫೈನಲಿ ಕೊನೆಗೂ ಅವ್ರ ಮಧ್ಯೆ ಒಳ್ಳೆ ಸಂಬಂಧ ಬೆಳೀತಾ ಇದೆ. Things are getting better. Get better. ಇಲ್ಲಿ ವರ್ಡ್ ಫ್ರೇಸ್ ಬಂದು ನಿಮಗೆ ಗೆಟ್ ಬೆಟರ್, ಗೆಟ್ ಅಂತ ಯೂಸ್ ಮಾಡಿ ಮುಂದೆ ನಾವು ಎಷ್ಟೋ ಫ್ರೇಸಸ್ ಅನ್ನು ಯೂಸ್ ಮಾಡೋದು. Get better, okay, get better, get over, get on, get up, get off, get down, get better, get worse. So getting better. Okay, next ಹಾಗೆ ನೋಡಿ, ಅಗೇನ್ he seems like. ಈಗ it seems, it seems ಅಂತ ಹೇಳಿದ್ನಲ್ಲ, it seems ಅನ್ಸುತ್ತೆ. ಈಗ ಇನ್ನು he seems like, she seems like, you seem like, they seem like ಹೇಳ್ಬೋದು. ಓಕೆ, he seems like, ನೋಡಿ, he seems like a smart guy. ಅವನು ಸ್ಮಾರ್ಟ್ ಗೈ ತರ ಕಾಣಿಸ್ತಾನೆ ಅಥವಾ ಅವನು ಸ್ಮಾರ್ಟ್ ಗೈ ಅಂತ ಅನ್ಸುತ್ತೆ. ಇಲ್ಲಿ ಲುಕ್ಸ್ ಲೈಕ್ ಅಂತಾನು ಹೇಳ್ಬೋದು, but looks like and seems like slight ಆಗಿ ಡಿಫರೆನ್ಸ್ ಇದೆ, ಅಲ್ಲಿ ನಾನು ಅದನ್ನು ಹೇಳ್ತೀನಿ. He seems like he knows what he is doing. ಇದ್ರ ಮೀನಿಂಗ್ ಹೇಳ್ಬೋದಾ? He seems like he knows what he is doing. He seems like he knows what he is doing. Can you hear me? Is there any problem in the...
ಕೇಳ್ತದೆ ಸರ್, ಕೇಳ್ತದೆ.
ಅಲ್ಲ, ನೀವು ರೆಸ್ಪಾಂಡ್ ಮಾಡದೇ ಇದ್ದಾಗ ನನಗೆ ಅನ್ಸುತ್ತೆ ಏನೋ ನೆಟ್ವರ್ಕ್ ಬ್ಲಾಕ್ ಇದ ಸ್ಟಕ್ ಆಗಿದೆಯಾ? It happens in
ಅವನಿಗೆ ಏನ್ ಅಂತ ಗೊತ್ತಿದೆ ಅನ್ಸುತ್ತೆ.
ಕೇಳ್ತಿದೆ.
ಅವ್ನಿಗೆ ಗೊತ್ತಿದೆ ಅನ್ಸುತ್ತೆ.
ಇನ್ನೊಂದ್ಸಲ ಕೇಳಿಸ್ತಿಲ್ಲ ನನಗೆ.
ಅವನಿಗೆ ಏನ್ ಮಾಡ್ತಾನೆ ಅಂತ ಗೊತ್ತಿದೆ ಅನ್ಸುತ್ತೆ.
ಅವನು ಏನ್ ಮಾಡ್ತಿದ್ದಾನೆ ಅಂತ ಅವನಿಗೆ ಗೊತ್ತಿದೆ ಅನ್ಸುತ್ತೆ.
ಕರೆಕ್ಟಾಗಿ ಹೇಳಿ ನನಗೆ, ಅದು ಟೆನ್ಸ್ ಕರೆಕ್ಟಾಗಿ ಮ್ಯಾಚ್ ಆಗ್ಬೇಕು ನೀವು ಹೇಳೋದು.
ಅವನು ಏನ್ ಮಾಡ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತಿದೆ ಅನ್ಸುತ್ತೆ.
ವೆರಿ ಗುಡ್, ಅಷ್ಟೇ, ವೆರಿ ಸಿಂಪಲ್. ಅವನೇನ್ ಮಾಡ್ತಾ ಇದ್ದಾನೆ, ಅವನೇನ್ ಮಾಡ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತಿದೆ ಅನ್ಸುತ್ತೆ.
ಅವ್ನಿಗೆ ಗೊತ್ತಿದೆ.
ಏನೋ he seems like ಅಂದ್ರೆ ಅವನು ಅನಿಸ್ತಾ ಇದ್ದಾನೆ ನನಗೆ, ಅವನ್ನ ನೋಡಿದಾಗ ನನಗನ್ಸುತ್ತೆ ಅಂತ ಅರ್ಥ. He seems like. ಇಲ್ಲಿ ನೀವು ಇಟ್ ಅಂತಾನು ಹೇಳ್ಬೋದು. It seems like he knows what he's doing. It seems like he knows what he's doing ಅದನ್ನು ಹೇಳ್ಬೋದು. ಬಟ್ ಇಲ್ಲಿ ಸ್ಪೆಸಿಫಿಕ್ ಆಗಿ ನಾವು ಹೇಳ್ತೀವಿ he seems like, ಅವನು ನಮಗೆ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಅವನು ಏನ್ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಿದೆ ಅನ್ನೋ ತರ ಅವನು ನಮಗೆ ಕಾಣಿಸ್ತಾ ಇದ್ದಾನೆ, ಆ ಮೀನಿಂಗ್ ಬರುತ್ತೆ. He seems like, ಅವನು ಕಾಣಿಸ್ತಾ ಇದ್ದಾನೆ, ಅವನು ನಮಗೆ ಅನಿಸ್ತಾ ಇದ್ದಾನೆ ಅಂತ ಅರ್ಥ. ಅಷ್ಟೇ ಡಿಫ್ರೆನ್ಸ್, ಬೇರೆ ಏನಿಲ್ಲ. ಓಕೆ,
ರೈಟ್, ಕಳೆದ ಕ್ಲಾಸಲ್ಲಿ ನಾವು